ಯಾವ ಸ್ವರೂಪದಲ್ಲಿ ಹಾಗಾದ್ರೆ ಈ ಒಂದು ಪ್ರಕರಣಗಳನ್ನ, ಹಳೆ ಪ್ರಕರಣಗಳಿಗೆ ಸರ್ಕಾರ ಮರುಜೀವವನ್ನು ಕೊಡ್ತಾ ಇರೋದು ನಿಜಾನ, ಅಥವಾ ಬಿಜೆಪಿಯವರು ತಮ್ಮ ಅನುಕೂಲಕ್ಕೆ ಬೇಕಾದ ಸ್ವರೂಪದಲ್ಲಿ ಇದನ್ನು ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ತಿದ್ದಾರಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇರುವಂಥದ್ದು. ಆಗಲೇ ನಾನು ತುಮಕೂರು ಮಂಜು ಅವರ ಜೊತೆ ಮಾತಾಡ್ತಾವು ಕೂಡ ಕೇಳಿರುವಂಥದ್ದು, ಅದನ್ನೇ ಕೇಳುವ ಪ್ರಯತ್ನವನ್ನು ಮಾಡಿದ್ದು. ಅದನ್ನೇ ನಿಮ್ಮ ಮೇಲಿನ ಪ್ರಕರಣವನ್ನು ಅಧಿಕೃತವಾಗಿ ಹಿಂಪಡೆಯುವ ಪ್ರಯತ್ನವನ್ನ ಸರ್ಕಾರ ಮಾಡಿತ್ತಾ ಅನ್ನುವಂಥದ್ದು. ಅಶೋಕ್ ಗೌಡ್ರೆ, ಇಲ್ಲಿ ನಿಮ್ಮ ಕಾರ್ಯಕರ್ತರ ಮೇಲೆ ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ, ಅವ್ರುಗಳನ್ನ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ. ಇದೇ ಏಳು ತಿಂಗಳುಗಳ ಹಿಂದೆ, ಎಂಟು ತಿಂಗಳ ಹಿಂದೆ ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇತ್ತು. ಯಾವ ಕಾರಣಕ್ಕಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರ ರಕ್ಷಣೆಯ ಕೆಲಸವನ್ನ ನೀವು ಮಾಡಲಿಲ್ಲ? ಅಥವಾ ಇಂತಹ ಪ್ರಕರಣಗಳ ಸಂದರ್ಭಗಳು ಕೂಡ ಈಗ ವಿಶೇಷವಾಗಿ ಏನು ಹುಬ್ಬಳ್ಳಿ ಘಟನೆಯ ವಿಚಾರಕ್ಕೆ ತೆಗೆದ ಶ್ರೀಕಾಂತ್ ಪೂಜಾರಿ ಅವರಿಗೆ ಬೇಕಾಗಿದ್ದ ಅಗತ್ಯವಾಗಿದ್ದಂತಹ ಕಾನೂನಿನ ನೆರವನ್ನು ಕೊಡುವಂಥ ಕೆಲಸವನ್ನ ಮೂವತ್ತೊಂದು ವರ್ಷಗಳ ಅವಧಿಯಲ್ಲಿ ಯಾಕೆ ಬಿಜೆಪಿ ಮಾಡಕ್ಕೆ ಸಾಧ್ಯ ಇಲ್ಲ? ಬಿಜೆಪಿ ಏನಾದರೂ ಹುಬ್ಬಳ್ಳಿಯಲ್ಲಿ ಬಹಳ ವೀಕ್ ಇತ್ತ, ಅಥವಾ ಅಲ್ಲಿ ಏನು ನಿಮಗೆ ನಿಮ್ಮೊಬ್ಬ ಕಾರ್ಯಕರ್ತರ ಮೇಲೆ ಇಂಥದ್ದೊಂದು ಪ್ರಕರಣ ದಾಖಲಾಗಿದೆ ಅನ್ನೋದು ನಿಮ್ಮ ಪಕ್ಷದ ನಾಯಕರುಗಳಿಗೆ ಗೊತ್ತಿರಲಿಲ್ವಾ?
ಒಂದು ನಾನು ಎರಡು ವಿಚಾರಗಳನ್ನ ಪ್ರಸ್ತಾವನೆ ಮಾಡಿಬಿಡ್ತೇನೆ. ಮೊದಲಿಗೆ ತಮ್ಮ ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ, ನಾನು ಒಬ್ಬ ಕರಸೇವಕ, ನನ್ನೂ ಸಹ ನೀವು ಹಿಂದೂವರನ್ನ ಟಾರ್ಗೆಟ್ ಮಾಡೋದು ನನ್ನ ಬಂಧನ ಮಾಡ್ಬೋದು. ಅದು ಒಂದು ಮೊದಲ ಪಾಯಿಂಟು. ಎರಡನೇ ಪಾಯಿಂಟು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಸರ್ ಸರ್ ಕರಸೇವಕರನ್ನ ಅಬ್ಜ ಅರೆಸ್ಟ್ ಮಾಡೋದಲ್ಲ, ಜೂಜಾಟ,
ನಾಗರಾಜಣ್ಣ ನಾಗರಾಜಣ್ಣ ಒಂದು ನಿಮಿಷ, ನಾನು ಮ ಅದೇ ಅದೇ ಪ್ರಶ್ನೆ ಅದೇ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ದೊಂಬಿ, ಕಳ್ಳತನ,
ಒಂದು ನಿಮಿಷ ದಯವಿಟ್ಟು ಇರಿ ಅಣ್ಣ, ಒಂದು ನಿಮಿಷ. ಈಗ
ಇರಿ
ಕಾನೂನು ಬಾಹಿರ ಚಟುವಟಿಕೆಗಳು
ಪ್ರಶ್ನೆ ಕೇಳಿರ್ತಕ್ಕಂಥದ್ದು,
ಇರಿ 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 ಅವ್ರು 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 ಮಾತಾಡಿದ
ಅವು ಮಾಡಿದ್ರೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ. ಅದು ಅದನ್ನ
ಅಯ್ಯೋ ಒಂದು ನಿಮಿಷ ಇರಿ, ಒಂದು
ಅಲ್ಲ, ಅವ್ರು
ಆ ಆ ರಾಮ ಭಕ್ತ ಹೆಸರಲ್ಲಿ ಮಾಡಿದ್ನಲ್ಲ, ಅದು ಮಾಡಿದ್ರೆ ಅಶೋಕ್ ಗೌಡನ ಅರೆಸ್ಟ್ ಮಾಡ್ಲಿಕ್ಕೆ ಹಿಂಜರಿಯೋದಿಲ್ಲ
ನಿಮಿಷ ಇರಿ. ನಾಗರಾ ನಾಗರಾಜ್ ಯಾದವ್ ಅವರೇ, ನಾಗರಾಜ್
ಅವ್ರು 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 ಅವ್ರು
ಸರ್ಕಾರ ಅಂತ ಹೇಳ್ತೀನಿ.
ಯಾದವ್ ಅವರೇ, ನಾವು ಸ್ವಲ್ಪ
ಅವ್ರು ಅವ್ರು ಮಾತಾಡಲಿ,
ರಾಮ
ಪೇಷನ್ಸ್ ಇಟ್ಕೊಳ್ಳಿ,
ಅವ್ರು ಮಾತಾಡ್ಲಿ ಮಾತಾಡ್ಲಿ.
ಭಕ್ತರನ್ನ ಅರೆಸ್ಟ್ ಮಾಡಿದ್ರಿ ಅಂತಂದ್ರೆ
ನಾವು ಉತ್ತರ ಕೊಡ್ತೀವಿ,
ಇರಿ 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 ಇರಿ
ತಪ್ಪು ಮಾಹಿತಿನ
ನಾವು
ನಾಗರ
ಕೊಡಬೇಡಿ.
ಉತ್ತರ ಕೊಡ್ತೀವಿ.
ನಾನು ಹೇಳ್ತಾ ಇದ್ದೀನಿ,
ನಾಗರಾಜ್ ಯಾದವ್ ಅವರೇ,
ನೋಡಿ ನೋಡಿ,
ನೀವು
ನಾಗರಾಜ್ ಯಾದವ್ ಅವರೇ, ಸರ್ಕಾರಕ್ಕೆ ಕೇಳುವ ಕಿವಿ ಇರಲಿ, ದಯವಿಟ್ಟು ನೀವು
ನೀವು ನೀವು ಡಿಸ್ಟರ್ಬ್ ಮಾಡಿ ಮಾತಾಡೋದ್ರೆ ಯಾರೂ
ವಿಷಯ ಆಧಾರಿತ
ಮಾತನಾಡು ಮಾತನಾಡಿಸಿ,
ಮಾತಾಡಕ್ಕಾಗಲ್ಲ. ನಮಗೂ ಬರ್ತದೆ,
ಆಗಬಾರ್ದು.
ನಿಮ್ಮನ್ನ
ನಮಗೂ ಬರ್ತದೆ
ನಿಮ್ಮನ್ನೂ ಅರೆಸ್ಟ್ ಮಾಡಿ
ಮಾತನಾಡಿಸ್ತೀನಿ.
ನಾಗರಾಜ್ ಯಾದವ್ ಅವರೇ,
ಅಂದ್ರೆ ನೀವು ಕಾನೂನು ಬಾಹಿರ
ಸರ್ಕಾರಕ್ಕೆ
ನಮಗೂ ಬರ್ತದೆ.
ಚಟುವಟಿಕೆ ಮಾಡಿದ್ರೆ
ಸ್ವಲ್ಪ ಇರಿ, ಸ್ವಲ್ಪ
ಕೇಳಿಸಿಕೊಳ್ಳುವ ಕಿವಿ ಇರಲಿ,
ಖಂಡಿತವಾಗ್ಲೂ ಅರೆಸ್ಟ್ ಮಾಡ್ತಾರೆ ಸರ್ಕಾರ.
ಇರಿ, ಸ್ವಲ್ಪ ಇರಿ,
ಸರ್ಕಾರಕ್ಕೆ ಕೇಳಿ ಕೇಳಿಸಿಕೊಳ್ಳುವ ಕಿವಿ ಇರಲಿ,
ತಿಳ್ಕೊಳ್ಳಿ, ರಾಮ ಭಕ್ತರ
ಸ್ವಲ್ಪ ಇರಿ,
ದಯವಿಟ್ಟು. ಒಂದ್ ನಿಮಿಷ.
ರಾಮ ಭಕ್ತರನ್ನ ಅರೆಸ್ಟ್
ಸ್ವಲ್ಪ ಇರಿ ನಾಗರಾಜ್ ಯಾದವ್
ಇಲ್ಲ
ಮಾಡೋ ಪ್ರಶ್ನೆ ಇಲ್ಲ.
ಅವರೇ, ಸ್ವಲ್ಪ
ಇಲ್ಲ ಇಲ್ಲ ನನ್ನ ನನ್ನ
ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾಗಿರ್ತಕ್ಕಂಥ ಯಾವನೇ
ಸ್ವಲ್ಪ ತಾಳ್ಮೆ ಇರಲಿ. ನಾಗರಾಜ್ ಯಾದವ್
ಓಕೆ ಓಕೆ
ಇದ್ರು ಕೂಡ ಅರೆಸ್ಟ್ ಮಾಡ್ತಕ್ಕಂಥದ್ದು.
ಅವ್ರಿಗೆ ಕರ್ನಾಟಕದ
ಓಕೆ ಓಕೆ
ಅದು ಅಶೋಕ್ ಗೌಡ ಆದ್ರೇನು, ನಾಗರಾಜ್ ಯಾದವ್ ಆದ್ರೇನು.
ಜನತೆಯಿಂದ ರಿಕ್ವೆಸ್ಟ್ ಏನು ಅಂದ್ರೆ, ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ, ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ, ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಿ, ಸ್ವಲ್ಪ ತಾಳ್ಮೆ.
ಬಹುಶಃ ನನ್ನ ಪ್ರಶ್ನೆ ತಮಗೂ ಅರ್ಥ ಆಗ್ಲಿಲ್ಲ ಅಂತ ಕಾಣುತ್ತೆ. ನಾನು ಅದನ್ನೇ ಕೇಳ್ತಾ ಇರೋದು ಅವ್ರ ಹತ್ರ, ಅವ್ರ ಹತ್ರ ಅದನ್ನೇ ಕೇಳಿರೋದು. ಎಸ್, ಓಕೆ.
ಹದಿನಾರು ಪ್ರಕರಣ ಅಂತ ಹೇಳ್ತಾರೆ ಗೃಹ ಮಂತ್ರಿಗಳು ಶ್ರೀಕಾಂತ್ ಪೂಜಾರಿ ಅವರ ಬಗ್ಗೆ. ಬೆಳಗ್ಗೆಯಿಂದನೂ ಸಹ ಶ್ರೀಕಾಂತ್ ಪೂಜಾರಿ ಅವರ ಬೇರೆ ಕೇಸುಗಳ ಬಗ್ಗೆ ಮಾತಾಡ್ತಾರೆ.
ಹ್ಮ್
ನೋಡಿ, ನಾವು ಬೇರೆ ಕೇಸುಗಳ ಬಗ್ಗೆ ಶ್ರೀಕಾಂತ್ ಪೂಜಾರಿ ಅವರ ಪರವಾಗಿ ವಹಿಸ್ಕೊಳ್ತಿಲ್ಲ, ಅದು ಅವರು ಬೇರೆ ವಿಚಾರ.
ಹ್ಮ್ ಹ್ಮ್
ನಾವು ವಹಿಸ್ಕೊಂಡಿರ್ತಕ್ಕಂತಹದ್ದು fifth December nineteen ninety two ಯಾವ ಪ್ರಕರಣದಲ್ಲಿ ಶ್ರೀಕಾಂತ್ ಪೂಜಾರಿ ಅವರ ಮೇಲೆ ಇವತ್ತು ಬಂಧನ ಆಗಿದೆ ಅದರ ಬಗ್ಗೆ ಮಾತ್ರ ನಾವು ಬಿ ಜೆ ಪಿಯವರು ವಹಿಸ್ಕೊಳ್ತಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಅವ್ರು ಯಾವ್ದಾದ್ರು ಬೇರೆ ಕ್ರೈಮ್ ಮಾಡಿದರೆ ಅಥವಾ ಬೇರೆ ಯಾವುದಾದ್ರೂ ಪ್ರಕರಣಗಳಿದ್ದರೆ ಅದು ಕೋರ್ಟ್ is free, ಪೊಲೀಸರು ಅದ್ರ ಬಗ್ಗೆ ಆ್ಯಕ್ಷನ್ ತೆಗೆದುಕೊಂಬೋದು. ಅದಲ್ಲ ನಮ್ಮ ವಿಚಾರ.
ಹ್ಮ್
ನಮ್ಮ ವಿಚಾರ ಏನಾಗಿದೆ ಅಂತಂದರೆ, ಮೊದಲಿಗೆ ಈ ಪ್ರಕರಣ ಆಗಿದ್ದು ಅದಾದಮೇಲೆ ಏನಾಗ್ತದೆ ಅಂದರೆ ಎಫ್ ಐ ಆರು ಮತ್ತು ಕಂಪ್ಲೇಂಟ್ ಆಗ್ತದೆ.
ಹ್ಮ್
ಇವತ್ತು ಎಫ್ ಐ ಆರ್ ಕಾಪಿ ಮತ್ತು ಕಂಪ್ಲೇಂಟ್ ಕಾಪಿ ಎರಡೂ ಇಲ್ಲ.
ಹ್ಮ್
ಅದಾದಮೇಲೆ ಚಾರ್ಜ್ ಶೀಟ್ ಆಗ್ತದೆ.
ಹ್ಮ್
ಚಾರ್ಜ್ ಶೀಟ್ನಲ್ಲಿ ಯಾರು ಹದಿಮೂರು ಜನ ಇದ್ದಾರೆ, ಹದಿಮೂರು ಜನದಲ್ಲಿ ಮೂರು ಜನ ತೀರೋಗ್ಬಿಟ್ಟಿದ್ದಾರೆ, ಮೂರು ಜನ ಅಕ್ವಿಟ್ ಆಗಿದ್ದಾರೆ.
ಹೌದು ಹೌದು,
ಲಾಂಗ್ ಪೆಂಡಿಂಗ್ ಕೇಸಸ್ನ ಇತ್ಯರ್ಥ ಮಾಡಬೇಕು ಖಂಡಿತವಾಗ್ಲು.
ಅಕ್ವಿಟ್ ಆಗಿರೋದು ಕೋರ್ಟ್ಗಳ ಮೂಲಕ ತಾನೆ. ಹಂಗಾದ್ರೆ ಉಳಿದವ್ರು ಹೋಗಿಲ್ಲ ಅಂತೇಳಿ ಅರ್ಥ ಅಲ್ವಾ?
ಇಲ್ಲ ಇಲ್ಲ ಬಂದು ಬರ್ತೀನಿ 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 ಬರ್ತೀನಿ
ಪ್ರಕರಣದಲ್ಲಿ ಪ್ರಕರಣದ ವಿಚಾರಣೆಗೆ
ಅಬ್ಸ್ಕಾಂಡಿಂಗ್
ಬರ್ತೀನಿ ಹರಿಪ್ರಸಾದ್ ಹರಿ ಹರಿಪ್ರಸಾದ್ ಬರ್ತೀನಿ.
ಒಳಗಾಗಿದ್ದಾರಾ, ತನಿಖೆಗೆ ಒಳಗಾಗಿದ್ದಾರಾ ಅಶೋಕ್ ಗೌಡ್ರೆ?
ಏನಾಗಿತ್ತು ಅಂದರೆ ಫಸ್ಟ್ ಏನಾಗ್ತದೆ, ನೈನ್ಟೀನ್ ನೈಂಟಿ ತ್ರೀನಲ್ಲಿ ಒಂದು ಕಾಮನ್ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ.
ಹ್ಮ್
ಅದಾದಮೇಲೆ ಏನು ಮಾಡ್ತಾರೆ ಅಂತಂದರೆ ಯಾರಿಗೂ ಸಮನ್ಸ್ ಹೋಗೋದಿಲ್ಲ.
ಹ್ಮ್
ಎಲ್ಲರಿಗೂ ಏನು ಮಾಡ್ತಾರೆ, ಸಮನ್ಸ್ ಹೋಗದೆ ಇರೋದ್ರಿಂದ ಸ್ಪ್ಲಿಟ್ ಚಾರ್ಜ್ ಶೀಟ್ ಮಾಡಿ ಎಲ್ಲರೂ ಅಬ್ಸ್ಕಾಂಡಿಂಗ್ ಅಂತ ಹಾಕ್ಬಿಡ್ತಾರೆ.
ಹ್ಮ್
ಯಾರ್ಯಾರು ಅವ್ರಿಗೆ ಸಿಗ್ತಾರೆ ಅಥವಾ ಯಾರ್ಯಾರು ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಪೊಲೀಸ್ ಸ್ಟೇಷನಲ್ಲಿ, ಅವ್ರು ಹೋಗ್ಬಿಟ್ಟು ಕೋರ್ಟಲ್ಲಿ ಹೋಗಿ ಫೈಲ್ ಮಾಡ್ಕೊಂಡು ಅಕ್ವಿಟೆನ್ಸ್ ತಗೊತಾರೆ.
ಹ್ಮ್ ಹ್ಮ್
ಮೂರು ಜನ ಡಿಸೆಸ್ಟ್ ಆಗಿಬಿಟ್ಟಿದ್ದಾರೆ. ಅದಾದಮೇಲೆ ಲಾಂಗ್ ಪೆಂಡಿಂಗ್ ಕೇಸಸ್ ಅಂತ ಹೇಳಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಸರ್ಕ್ಯುಲರ್ನ ಸ್ಟೇಟ್ ಗೌರ್ಮೆಂಟ್ ಹೊರಡಿಸುತ್ತೆ.
ಹ್ಮ್ ಹ್ಮ್
ಲಾಂಗ್ ಪೆಂಡಿಂಗ್ ಕೇಸಸ್ ಯಾವ್ಯಾವುದಿದೆ ಇತ್ಯರ್ಥ ಮಾಡಿ ಅಂತ ಹೇಳಿ. ಆವತ್ತು ಈ ನಾಲ್ಕೈದು ದಿನಗಳಿಂದ ಯಾ ಎರಡು ಮೂರು ದಿನಗಳಿಂದ ಯಾರು ಮಾಧ್ಯಮದಲ್ಲಿ ಬರ್ತಾರೆ ರಾಮ್ ಪ್ರಸಾದ್ ಅವರು ಅವರು ಅವ್ರು ಕ್ಲಿಯರ್ ಸ್ಪೆಸಿಫಿಕ್ ಆಗಿ ಹೋಗ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನ್ ಒಂದು ಆ್ಯಂಟಿಸಿಪೇಟರಿ ಬೇಲ್ ತಗೊಂತಾರೆ.
ಹ್ಮ್
ಆ್ಯಂಟಿಸಿಪೇಟರಿ ಬೇಲ್ ಕಾಪಿ ನನ್ನ ಹತ್ರ ಇದೆ.
ಹ್ಮ್
ಅದರಲ್ಲಿ point number fourteen point number ಫಿಫ್ಟೀನಲ್ಲಿ clear ಕಟ್ಟಾಗಿ ಆವತ್ತಿನ ಜಡ್ಜ್ ಮೆನ್ಷನ್ ಮಾಡ್ತಾರೆ. ಈ ಯಾವ ಹದಿಮೂರು ಜನದ ಹೆಸರು ಹೇಳ್ತಿದ್ದೀರಾ, ಅವ್ರು ಯಾರು ಅಲ್ಲಿದ್ದರು ಅಂತ ಹೇಳಿ ಯಾವುದು ಎವಿಡೆನ್ಸ್ ಇಲ್ಲ.
ಹ್ಮ್
ಅದಾದಮೇಲೆ ಇವ್ರ ಮೇಲೆ ಇವರೇ ಅಲ್ಲಿ ದಂಗೆ ಮಾಡಿದ್ದಾರೆ ಅಂತ ಹೇಳಿ, ಇಲ್ಲ ಒಂದು ನಿಮಿಷ ನಾನು ಮುಗಿಸ್ಬಿಡ್ತೀನಿ, ನಾನು ಟೆಕ್ನಿಕಲ್ ಪಾಯಿಂಟ್ ಮುಗಿಸ್ಬಿಡ್ತೀನಿ, ಅದಾದಮೇಲೆ ನೀವು ಮಾತಾಡೋರಂತೆ.
ಅಲ್ಲ, ಈಗ ಈಗ ಇರುವಂತ ಒಂದು ಪ್ರಶ್ನೆ ಇದೆ Ashok.
ಅದಾದಮೇಲೆ ಕ್ಲಿಯರ್ ಕಟ್ಟಾಗಿ ಕೋರ್ಟ್ ಹೇಳುತ್ತೆ. ಕೋರ್ಟ್ ಹೇಳಿದ್ಮೇಲೆ ಇವತ್ತು ಶ್ರೀಕಾಂತ್ ಪೂಜಾರಿ ಅವ್ರನ್ನ ಬಂಧನ ಮಾಡಬೇಕಾದ್ರೆ ನೀವು ಸೇಮ್ ಪ್ರಕರಣ ಕಮಿಷ್ನರ್ ಅವರು I P S ಮಾಡ್ಬೇಕಾದ್ರೆ ಟ್ರೈನಿಂಗ್ ಮಾಡಿರ್ತಾರೆ. ನೀವು ಯಾರು ಒಬ್ಬರನ್ನ ಬಂಧನ ಮಾಡಬೇಕಾದ್ರೆ ನೀವು ಯಾವ ಚಾರ್ಜ್ ಶೀಟ್ ಮೇಲೆ ಬಂಧನ ಮಾಡ್ತಿದ್ದೀರಾ ಅವ್ರನ್ನ ನೀವು ನೋಡಬೇಕು ಅಂತ ಹೇಳಿ. ಅಲ್ಲಿಗೆ ಮೇಡಮ್ ಅವ್ರು ನೋಡಿರ್ಲಿಲ್ವಾ? ಹೋಮ್ ಮಿನಿಸ್ಟ್ರು ಚೀಫ್ ಮಿನಿಸ್ಟರ್ ಹೇಳಿದ ಕೂಡಲೇ ಮೇಡಮ್ ಅವ್ರು ಹೋಗ್ಬಿಟ್ಟು ಅರೆಸ್ಟ್ ಮಾಡ್ಕೊಂಡ್ಬಂದ್ಬಿಡ್ತಾರಾ? ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಕಾನ್ಸ್ಟೇಬಲ್ ಬಿಟ್ಬಿಡಿ, ನಾನು ಅವ್ರನ್ನ ಬ್ಲೇಮ್ ಮಾಡಲ್ಲ. ಕಮಿಷ್ನರ್ಗೆ ನೀವು ಟ್ರೈನಿಂಗ್ ಆಗುತ್ತಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಇನ್ಸ್ಟಿಟ್ಯೂಷನ್ ಹೈದರಾಬಾದಲ್ಲಿ ನಿಮಗೆ ಟ್ರೈನಿಂಗ್ ಆಗಬೇಕಾದ್ರೆ ಇದನ್ನು ಸ್ಪೆಸಿಫಿಕ್ಕಾಗಿ ಹೇಳಿರ್ತಾರೋ ಇಲ್ವೋ? ನಾನು ನಾನೇನು I P S training ಮಾಡ್ಕೊಂಡಿಲ್ಲ, ಆದರೆ ನನಗೆ ತುಂಬ ಜನ ಸ್ನೇಹಿತರಿದ್ದಾರೆ, ನನಗೆ ಸ್ವಲ್ಪ ಅರಿವಿದೆ. ಇಷ್ಟೆಲ್ಲ ಅರಿವು, ಇಷ್ಟೆಲ್ಲ ನನ್ನಂತವನು ಗೊತ್ತಿರಬೇಕಾದ್ರೆ ಮೇಡಮ್ ಅವ್ರಿಗೆ ಗೊತ್ತಿರಲ್ಲ, ಕಮಿಷನರ್ ಅವ್ರಿಗೆ. ಗೃಹ ಮಂತ್ರಿಗಳು ಮತ್ತು ಸಿ ಎಂ ಹೇಳ್ಬಿಟ್ರೆ ನೀವು ಅರೆಸ್ಟ್ ಮಾಡಿಬಿಡ್ತೀರಾ? ಒಂದು.
Okay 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 Ashok Ashok ಗೌಡ್ರೆ.
ಎರಡನೇದು ಎರಡನೇದು ಇವಾಗ ಇಲ್ಲ, ಒಂದು ನಿಮಿಷ, ಮೇನ್ ಪಾಯಿಂಟು ನಮ್ಮ ಈಗ ಮಂಜು ಅವ್ರ ಹತ್ರ ಮಾತಾಡ್ತಿದ್ರಲ್ಲ ನೋಡಿ, C C number September seventh two thousand twenty three, ನಾವು ಈಗಾಗಲೇ ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಕ್ಲೋಸ್ ಮಾಡಿರ್ತಕ್ಕಂಥ ಕೇಸ್ಗಳನ್ನು ಅಲ್ಲ ಕ್ಲೋಸ್ ಆಗಿರ್ತಕ್ಕಂಥ ಕೇಸೇನೆ.
ಹ್ಮ್ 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 ಟ್ವೆಂಟಿ ಒನ್ ಅಲ್ಲಿ ಕ್ಲೋಸ್ ಎಲ್ಲ ಆಗಿದೆ ಅಂತ, ಟ್ವೆಂಟಿ ಒನ್ ಅಲ್ಲಿ ಕ್ಲೋಸ್ ಎಲ್ಲ ಆಗಿದೆ ಅಂತ. ಕ್ಲೋಸ್ ಆದ್ರೆ ಹೆಂಗೆ ಸರ್ಕಾರ ರಿಓಪನ್
ಈಗ ಈಗ ಮಂಜು
ಕ್ಲೋಸ್ ಆಗಿದೆ.
ಮಾಡಕ್ಕಾಗತ್ತೆ?
ಅವ್ರಿಗೆ ಮಾಹಿತಿ ಇದೆ, ಕ್ಲೋಸ್ ಆಗಿ ಈಗ ಮಂಜು ಅವರ ಅಕ್ಯೂಸ್ಡು ಕ್ಲೋಸ್ ಆಗಿರ್ತಕ್ಕಂಥ ಮಾಹಿತಿ ಮಂಜು ಅವ್ರಿಗಿದೆ.
ಕ್ಲೋಸ್ ಆದ್ರೆ ಹೆಂಗೆ ಇದಾಗುತ್ತೆ ಅಂತ ಅವ್ರು ಅವ್ರು ಹೇಳ್ತಾರೆ ನನಗೆ ಮಾಹಿತಿ ಇಲ್ಲ, ನನ್ಗೆ ಗೊತ್ತಿಲ್ಲ ಅದರ ಬಗ್ಗೆ ಅಂತ ಹೇಳ್ತಿದ್ದಾರೆ.
ಆದರೆ ಆದರೆ ಪ್ರಕಾರ ಈಗ ಇ ಎಫ್ I ಅಲ್ಲಲ್ಲ
ನಾನು ಅದನ್ನೇ ಕೇಳ್ತಾ ಇದ್ದಿದ್ದು. ನಾನು ಅತ್ಯಂತ ಸ್ಪಷ್ಟವಾಗಿ ಈಗ ಅವರು ಪಿ ಎಫ್ ಐ ಪ್ರಕರಣವನ್ನು ಉದಾಹರಣೆ ಕೊಡ್ತೀರಿ.
ಅದನ್ನೇ
ಪಿ ಎಫ್ ಐ ಪ್ರಕರಣವನ್ನ ನಿಮ್ಗೆ ಇದಾಗಿರೋದು ಗೊತ್ತಿರೋದಿದ್ರೆ ಈ ಪ್ರಕರಣ ಯಾಕೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಹಂಗಾದ್ರೆ?
ಇಲ್ಲ ನೋಡಿ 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 ಬಂದೆ ಬಂದೆ ನೋಡಿ, ಪ್ರತಿ ಸತಿನೂ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಅಪೀಸ್ಮೆಂಟ್ ಪಾಲಿಟಿಕ್ಸ್ನಲ್ಲಿ ಎತ್ತಿದ ಕೈ ಸಿದ್ದರಾಮಯ್ಯನವರು.
ಹ್ಮ್ ಹ್ಮ್
ಯಾಕೆ ಅಂತಂದರೆ P F I case, D J Halli case, D K Shivakumar case ಇದ್ರು ನಾವು ಮಾಡ್ತೀವಿ.
ಓಕೆ, ಖಂಡಿತ ಖಂಡಿತ Ashok ಗೌಡ್ರೆ ಮಾತಾಡ್ತೀರಿ ಮಾತಾಡ್ತೀರಿ ಚರ್ಚೆ ನಾವು ಮುಂದುವರ್ಸೋಣ. ನಾನು ಈ ವಿಚಾರದಲ್ಲಿ ನಾಗರಾಜ್ ಗೌಡ್ರು ನಾಗರಾಜ್ ಯಾದವ್ ಅವರ ಜೊತೆ ಕೆಲವೊಂದು ವಿಚಾರಗಳನ್ನು ಕೇಳಲೇಬೇಕಾಗಿದೆ.
ಹಿಂದುತ್ವದ ಕೇಸ್ಗಳಲ್ಲಿ ಜಾಸ್ತಿ ಆಗುತ್ತೆ.
ನಾಗರಾಜ್ ಯಾದವ್ ಅವ್ರ ಜೊತೆ ಕೂಡ, ಯಾಕಂದ್ರೆ ಸರ್ಕಾರ ಹಂಗಾದ್ರೆ ಉದ್ದೇಶಪೂರ್ವಕವಾಗಿ ಒಂದೊಂದನ್ನೇ ಆಯ್ಕೆ ಮಾಡಿಕೊಂಡು ಇಂತಹ ಪ್ರಕರಣಗಳನ್ನ ಈಗ ಹೊರತೆಗಿತಾ ಇದೆಯಾ ಅನ್ನುವಂಥ ಬಹಳ ಮುಖ್ಯವಾಗಿರುವಂಥದ್ದು. ಸರ್ಕಾರ ಯಾಕೆ ಹಾಗಾದ್ರೆ, ಮತ್ತೆ ಈಗಿನ ಟೈಮಿಂಗ್ ವಿಚಾರದಲ್ಲೂ ಕೂಡ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.